ಭದ್ರಾಪುರ ಗ್ರಾಮದಲ್ಲಿ ಅಪ್ರಾಪ್ತ ಬಾಲಕಿ ಅನುಮಾನಾಸ್ಪದ ಸಾವು ಪ್ರಕರಣ, CCTVCAMERA ವಿಡಿಯೋ ಲಭ್ಯ. ರೈಲು ಹಳಿ ದಾಟುತ್ತಿರುವ ವಿಡಿಯೋ ರೈಲ್ವೆ ಇನ್ಸ್ಟಿಟ್ಯೂಟ್ನ ಸಿಸಿ ಕ್ಯಾಮೆರಾದಲ್ಲಿ ವಿಡಿಯೋ ಲಭ್ಯವಾಗಿದೆ.
ಅವಳೇ ನಿಂತ್ಕೊಂತಾಳ.
ಮೇಲ್ನೋಟಕ್ಕೆ ರೈಲು ಡಿಕ್ಕಿಯಾಗುತ್ತಿರುವ ಶಂಕೆ, ಎಫ್ಎಸ್ಎಲ್ ವರದಿಯಲ್ಲಿ ಅತ್ಯಾಚಾರ ಆಗಿರುವುದು ಕಂಡು ಬಂದಿಲ್ಲ ಎಂದು ಸ್ಪಷ್ಟಪಡಿಸಿರುವ ಎಸ್ಪಿ ಶ್ರೀನಿವಾಸಗೌಡ. ಮರಣೋತ್ತರ ಪರೀಕ್ಷೆ ವರದಿ ಬಳಿಕ ಬಾಲಕಿ ಸಾವಿಗೆ ನಿಖರ ಕಾರಣ ತಿಳಿಯಲಿದೆ.
ಅಲ್ಲ, ಇದೆಷ್ಟು 1 ಸೆಕೆಂಡ್ ಇದೆಯಾ?
ಹಾಂ, ಅಲ್ಲಿ ಬರ್ತಾ ಇದ್ದಾರೆ ನೋಡಿ ಸರ್, ಅವಳೇ ಹುಡುಗಿ ಸರ್.
ಸರ್, ಈ ಹುಡುಗಿ ಸರ್ ಇದು.
ನೋಡೋಣ ಎಷ್ಟು ಲೇಟು.
ಹಾಂ, ಬಂದು ನೋಡಿ ಸರ್.
ಸರ್, ಮೂವ್ ಆಯ್ತು ಸರ್.
ಬಂದು ನೋಡಿ ಸರ್ ಹುಡುಗಿ.
ಟ್ರೈನ್ ಕಡೆಯಿಂದ ಬರುತ್ತೆ?
ಈ ಕಡೆಯಿಂದ ಬರುತ್ತೆ, ಬೆಂಗಳೂರು ಕಡೆಯಿಂದ.
ಟುವರ್ಡ್ಸ್ ಮೈಸೂರಿಂದ ಬೆಂಗಳೂರಿಗೆ ಹೋಗುತ್ತೆ. ಟ್ರ್ಯಾಕಿಗೆ ಬಂದು.
ಟ್ರ್ಯಾಕ್.
ಈಗ ಬಂದು ನೋಡಿ ಸರ್, ಟ್ರ್ಯಾಕಲ್ಲಿದ್ದಾರೆ.
ಟ್ರ್ಯಾಕಲ್ಲಿ ಐತೆ ಸರ್. ಮೂವ್ ಆಯ್ತು ಸರ್.
ಬಂದು ನೋಡಿ ಸರ್ ಹುಡುಗಿ.
ಟ್ರೈನ್ ಕಡೆಯಿಂದ ಬರುತ್ತೆ?
ಈ ಕಡೆಯಿಂದ ಬರುತ್ತೆ, ಬೆಂಗಳೂರು ಕಡೆಯಿಂದ.
ಟುವರ್ಡ್ಸ್ ಮೈಸೂರಿಂದ ಬೆಂಗಳೂರಿಗೆ ಹೋಗುತ್ತೆ. ಟ್ರ್ಯಾಕಿಗೆ ಬಂದು. ಈಗ ಬಂದು ನೋಡಿ ಸರ್, ಟ್ರ್ಯಾಕಲ್ಲಿದ್ದಾರೆ.
ಟ್ರ್ಯಾಕ್.
ಸಾಹೇಬ್ರೆ.
ಈ ಸಿಸಿಟಿವಿ ಫುಟೇಜ್ನಲ್ಲಿ ಸಿಸಿಟಿವಿ ವೀಕ್ಷಣೆ ಮಾಡಿ ಅಧಿಕಾರಿಗಳಿಗೆ ಮಾಹಿತಿ ನೀಡುತ್ತಿರುವವರು, ನೋಡಿ ಸರ್, ಇಲ್ಲಿ ಬರುತ್ತಿದ್ದಾಳೆ, ಈಗ ಬಂದಳು, ಇಲ್ಲಿ ಬಂದಳು, ರೈಲು ಡಿಕ್ಕಿ ಹೊಡೆಯಿತು, ರೈಲು ಹೋದ ಮೇಲೆ ನೋಡಿ ಎಂದು ಹೇಳುತ್ತಿದ್ದಾರೆ. ವೀಕ್ಷಕರಾದ ನಿಮಗೆ ಸಿಸಿಟಿವಿ ಫುಟೇಜ್ನಲ್ಲಿ ಅಲ್ಲೊಂದು ಮಾನವ ಆಕೃತಿ ಕಾಣಿಸುತ್ತಿದೆಯೇ? ಮಾನವ ಚಲನಾಕೃತಿ ಇದೆಯೇ? ತಮಗೇನಾದರೂ ಮಾನವ ಚಲನಾಕೃತಿ ಕಂಡು ಬಂದರೆ ಕರುನಾಡು TV ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ.